एक करोड़ चालीस लाख बहनों के खाते में दस दस हजार रुपये पहुंच चुके हैं। बिहार NDA ने फिर से सरकार बनने के बाद इस योजना का दायरा बढ़ाने की घोषणा की है।
ಬಿಹಾರ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ NDA ಮೈತ್ರಿಕೂಟಕ್ಕೆ ಮಹಿಳಾ ಮತದಾರರು ಅಪಾರ ಬೆಂಬಲವನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಹಾರ ಕಾಡು ರಾಜ್ಯ ಅನ್ನೋ ಹಣೆಪಟ್ಟಿಯಿಂದ ಮುಕ್ತಗೊಳಿಸಲಾಗಿದೆ. ಸುರಕ್ಷತೆ, ಅಭಿವೃದ್ಧಿಗೆ ಒತ್ತು ನೀಡಿದ ಆದ್ಯತೆ ನೀಡಿದ BJP ನೇತೃತ್ವದ NDA ಸರ್ಕಾರದ ಮೇಲೆ ಮಹಿಳೆಯರೇ ಸಂಪೂರ್ಣವಾಗಿ ನಂಬಿಕೆಯನ್ನ ಇಟ್ಟಿದ್ದಾರೆ ಅನ್ನೋದು ಈ ಮೂಲಕ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ವಿಶೇಷವಾಗಿ ಜೀವಿಕಾ ದೀದಿಯಂತಹ ಸ್ವಸಹಾಯ ಗುಂಪುಗಳ ಯೋಜನೆಗಳು ಬದುಕಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿರೋದ್ರಿಂದ ಮಹಿಳೆಯರು ತೃಪ್ತ ಭಾವನೆ ಹೊಂದಿದ್ದಾರೆ. ಇದರ ಹಿಂದೆ BJP ಮಹಿಳಾ ಮೋರ್ಚಾದ ಕಾರ್ಯತಂತ್ರ ಅಡಗಿದೆ ಅನ್ನೋದನ್ನ ಮರೆಯೋ ಹಾಗಿಲ್ಲ. BJP ಮಹಿಳಾ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷೆ ವನತಿ ಶ್ರೀನಿವಾಸನ್ ಅವರು ಈ ಚುನಾವಣಾ ಯಶಸ್ಸಿನ ಹಿಂದಿನ ಕಾರ್ಯತಂತ್ರಗಳ ಬಗ್ಗೆ ಮಾತನಾಡಿದ್ದಾರೆ. ಮಹಿಳಾ ಮೋರ್ಚಾ ತಮ್ಮ ಪ್ರಚಾರ ಕಾರ್ಯವನ್ನ ಚುನಾವಣೆಗೂ ಮೊದಲೇ ಅಂದ್ರೆ ಜೂನ್ ಜುಲೈ ತಿಂಗಳಲ್ಲೇ ಬಿಹಾರದಲ್ಲಿ ಶುರು ಮಾಡಿತ್ತು. ಪ್ರಚಾರಕ್ಕಾಗಿ ಏಳು ರಾಜ್ಯಗಳಿಂದ ಮುನ್ನೂರಕ್ಕೂ ಹೆಚ್ಚು ಸ್ವಯಂ ಸೇವಕ ಸಹೋದರಿಯರು ಬಿಹಾರದಲ್ಲಿ ಸಂಚರಿಸಿದ್ರು. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರು. ಇದರ ಜೊತೆಗೆ ಸ್ಥಳೀಯ ಮಹಿಳಾ ಕಾರ್ಯಕರ್ತರು, ಅಧಿಕಾರಿಗಳು ಮತ್ತು ಸ್ವಸಹಾಯ ಗುಂಪಿನ ಸದಸ್ಯರ ಜೊತೆ ನೇರ ಸಂಪರ್ಕವನ್ನ ಸಾಧಿಸಿದ್ದಾರೆ. ಎಲ್ಲಾ ಕಾರ್ಯಕ್ರಮಗಳನ್ನ ಅಂದ್ಕೊಂಡ ಹಾಗೆ ಮಾಡಿ ಮುಗಿಸಿದ್ರು. NDA ಪಕ್ಷ ರಾಜ್ಯದಲ್ಲಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಮಹಿಳೆಯರಿಗೆ ಹತ್ತಿರವಾಗಿತ್ತು. ಅವರನ್ನ ಭಾವನಾತ್ಮಕವಾಗಿ ಸೆಳೀತು. ಮಹಿಳಾ ಮತದಾರರನ್ನ ನೇರವಾಗಿ ತಲುಪಿ ಅವರ ಸಮಸ್ಯೆಗಳನ್ನ ಕೇಳಿ ಸರ್ಕಾರ ಕೈಗೊಂಡ ಪರಿಹಾರ ಕ್ರಮಗಳನ್ನ ವಿವರಿಸೋದು BJP ಮಹಿಳಾ ಮೋರ್ಚಾದ ಪ್ರಮುಖ ತಂತ್ರವಾಗಿತ್ತು. ಅದರಂತೆ ಕ್ಷೇತ್ರಗಳಲ್ಲಿ ಓಡಾಡಿ ಕಾರ್ಯಕರ್ತರು ಆ ಸಾಧನೆಯನ್ನ ಮಾಡಿದ್ರು. ಇನ್ನು ವನತಿ ಶ್ರೀನಿವಾಸನ್ ಅವರ ಪ್ರಕಾರ ಬಿಹಾರದ ಮಹಿಳೆಯರು ಎರಡ್ ಸಾವಿರದ ಹದಿನಾಲ್ಕರಿಂದ ಮೋದಿ ಅವರ ವಿವಿಧ ಯೋಜನೆಗಳಿಂದ ಪ್ರಯೋಜನ ಪಡೆದಿರೋದು ಸ್ವತಃ ಅವರಿಗೆ ಅರಿವಿಗೆ ಬಂದಿದೆ. ವಸತಿ, ಶೌಚಾಲಯ ನಿರ್ಮಾಣ, ಹೆಚ್ಚಿದ ಸುರಕ್ಷತೆ, ಜೀವನ ಮಟ್ಟದ ಸುಧಾರಣೆಯಲ್ಲಿ ಕಂಡ ಬದಲಾವಣೆಗಳೇ BJP ಗೆ ಅವರ ಬೃಹತ್ ಬೆಂಬಲಕ್ಕೆ ಕಾರಣವಾಯಿತು. ರಾಜಕೀಯ ಪ್ರಕ್ರಿಯೆಯಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಾಗಿದೆ. BJP ಅವರಿಗೆ ಆತ್ಮವಿಶ್ವಾಸ ಹಾಗೆ ಭದ್ರತೆಯ ಭಾವನೆ ಕೊಟ್ಟಿದೆ ಅಂತ ಹೇಳ್ಕೊಂಡಿದ್ದಾರೆ. BJP ಮಹಿಳಾ ಮೋರ್ಚಾ ಮತ್ತು ರಾಜ್ಯ ಘಟಕಗಳ ನಡುವಿನ ಅತ್ಯುತ್ತಮ ಸಮನ್ವಯ ಈ ಚುನಾವಣಾ ಯಶಸ್ಸಿಗೆ ಕಾರಣವಾಗಿದೆ. ಬಿಹಾರದ ನಾಲ್ಕು ಪ್ರಮುಖ ವಲಯಗಳಿಗೆ ಪ್ರತ್ಯೇಕ ಉಸ್ತುವಾರಿಗಳನ್ನ ನೇಮಿಸಲಾಗಿತ್ತು. ಈ ಉಸ್ತುವಾರಿಗಳು ಮೂರು ತಿಂಗಳಿಗೂ ಹೆಚ್ಚು ಕಾಲ ನೆಲಮಟ್ಟದಿಂದ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಮೇಯರ್ಗಳು, ಮಾಜಿ ಮೇಯರ್ಗಳು, ಮಹಿಳಾ ಜನಪ್ರತಿನಿಧಿಗಳನ್ನ ಕ್ಷೇತ್ರಗಳಿಗೆ ಕಳಿಸಿ ಮಹಿಳೆಯರ ಅಹವಾಲುಗಳನ್ನ ಆಲಿಸೋ ಕಾರ್ಯ ದೊಡ್ಡ ಪ್ರಮಾಣದಲ್ಲಿ ಮಾಡಲಾಯಿತು. ತಂತ್ರಜ್ಞಾನವನ್ನ ಬಳಸಿಕೊಂಡು ವರ್ಚುವಲ್ ಸಭೆಗಳು, ಗುಂಪು ಕರೆಗಳ ಮೂಲಕ ಪ್ರಚಾರದ ಮೇಲ್ವಿಚಾರಣೆಯನ್ನ ನಡೆಸಿದ್ರು. ಬಿಹಾರದಲ್ಲಿ ಹೆಚ್ಚಾಗ್ತಾ ಇರೋ ಮಹಿಳೆಯರ ರಾಜಕೀಯ ಜಾಗೃತಿಯನ್ನ BJP ಪ್ರಮುಖ ಅವಕಾಶವನ್ನಾಗಿ ಪರಿಗಣಿಸಿತು. ಹಿಂದೆ ಮಹಿಳೆಯರನ್ನ ಕೇವಲ ಮತ ಬ್ಯಾಂಕ್ ಅಂತ ಮಾತ್ರ ನೋಡಲಾಗ್ತಾ ಇತ್ತು. ಆದ್ರೆ ಈಗ ಮಹಿಳೆಯರು ಪ್ರಚಾರ ಸಭೆಗಳಲ್ಲಿ ಭಾಗಿಯಾಗುವುದಕ್ಕೆ, ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದಕ್ಕೆ, ರಾಜಕೀಯದಲ್ಲಿ ಸಕ್ರಿಯರಾಗುವುದಕ್ಕೆ ಮುಂದೆ ಬರ್ತಾ ಇದ್ದಾರೆ.
ಮಹಿಳಾ ಸಬಲೀಕರಣಕ್ಕೆ BJP ಮಹಿಳಾ ಮೋರ್ಚಾ ಕೊಟ್ಟಂತ ಈ ಪ್ರೋತ್ಸಾಹ ಹಾಗೆ ಭದ್ರತೆಯ ಭಾವನೆ ಮಹಿಳಾ ಮತದಾರರನ್ನ ಪಕ್ಷದತ್ತ ಇನ್ನಷ್ಟು ಸೆಳೆದಿದೆ. ಈ ಸಮಗ್ರ ಕಾರ್ಯತಂತ್ರ, ನಿರಂತರವಾದ ನೆಲಮಟ್ಟದ ಕಾರ್ಯಚಟುವಟಿಕೆ ಹಾಗೆ ಮಹಿಳೆಯರ ಜೊತೆ ಸ್ಥಾಪಿಸಿದ ಸಂಪರ್ಕ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ಚುನಾವಣೆಯಲ್ಲಿ BJP ಯ ಪರವಾಗಿ ಮಹಿಳಾ ಬೆಂಬಲವನ್ನ ಬಲಪಡಿಸ್ತು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅದರ ಪ್ರತಿಫಲವಾಗಿಯೇ ಎಕ್ಸಿಟ್ ಪೋಲ್ನಲ್ಲೂ ಕೂಡ NDA ಪರ ಫಲಿತಾಂಶ ಬಂತು. ಅಂತಿಮ ಫಲಿತಾಂಶದಲ್ಲೂ ಕೂಡ NDA ಈಗ ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಇದರ ಜೊತೆಗೆ ಬಿಹಾರದ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ಕೊಡಲಾಯಿತು NDA ಕಡೆಯಿಂದ. ಒಂದ್ ಕಡೆ ದಸ್ ಹಜಾರಿ, ಇನ್ನೊಂದ್ ಕಡೆ ಕಟ್ಟಾ ಸರ್ಕಾರ, ಎರಡರಲ್ಲಿ ಯಾವುದು ಬೇಕು ಅಂತ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅನ್ನೋ ಭರವಸೆ ಜೊತೆಗೆ ಅದನ್ನ ಈಡೇರಿಸೋ ಕೆಲಸವನ್ನು ಕೂಡ NDA ಮಾಡ್ತು. ಮುಖ್ಯಮಂತ್ರಿ Nitish Kumar ನೇತೃತ್ವದ NDA ಮೈತ್ರಿಕೂಟಕ್ಕೆ ಬಿಹಾರದಲ್ಲಿ ಐತಿಹಾಸಿಕ ಗೆಲುವು ಸಿಗೋದಕ್ಕೆ ಇದು ಕೂಡ ಒಂದು ಕಾರಣ ಆಯಿತು ಅಂತ ಹೇಳ್ಬೋದು. Nitish Kumar ಅವರು ಒಂದು ಪಾಯಿಂಟ್ ಮೂರು ಕೋಟಿ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ ಆರ್ಥಿಕ ನೆರವು ಯೋಜನೆ ಅವರ ಮಹಿಳಾ ಮತ ಬ್ಯಾಂಕ್ ಅನ್ನ ಗಟ್ಟಿ ಮಾಡೋ ಹಾಗೆ ಮಾಡ್ತು. ಇದರ ಪರಿಣಾಮ ಈ ಸಲ ದಾಖಲೆಯ ಎಪ್ಪತ್ತೊಂದು ಪರ್ಸೆಂಟ್ನಷ್ಟು ಹೆಚ್ಚು ಮಹಿಳಾ ಮತದಾರರು ವೋಟ್ ಹಾಕಿದ್ರು. Tejasvi Yadav ಅವರು ಕೊಟ್ಟ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಭರವಸೆಗಿಂತ ಈಗಾಗಲೇ ತಮ್ಮ ಖಾತೆಗೆ ಬಂದ ಹಣ ಮಹಿಳೆಯರಿಗೆ Nitish Kumar ಅವರ ಮೇಲೆ ಹೆಚ್ಚು ವಿಶ್ವಾಸ ಮೂಡೋ ಹಾಗೆ ಮಾಡ್ತು. ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಮೋದಿಯವರು ಕಟ್ಟ ದುನಾಲಿ ರಂಗದಾರಿ ಪದಗಳನ್ನ ಬಳಸೋ ಮೂಲಕ RJD ಅಧಿಕಾರಕ್ಕೆ ಬಂದ್ರೆ ಜಂಗಲ್ ರಾಜ್ ಮರಳಬಹುದು ಅನ್ನೋ ಭಯವನ್ನ ಮತದಾರರಲ್ಲಿ ಮೂಡಿಸಿದ್ರು. ಮೋದಿಯವರ ಜನಪ್ರಿಯತೆ ಈ ಸಂದೇಶವನ್ನ ಜನರ ಮನಸ್ಸಲ್ಲಿ ಬಲವಾಗಿ ನಾಟೋ ಹಾಗೆ ಮಾಡ್ತು. ಇನ್ನು NDAಗೆ ಪೂರಕವಾಗಿ ನೂರ ಇಪ್ಪತ್ತೈದು ಯೂನಿಟ್ ತನಕ ಉಚಿತ ವಿದ್ಯುತ್ ಕೊಡೋ ಯೋಜನೆ ಹಳ್ಳಿಗಳಲ್ಲಿ ಗೇಮ್ ಚೇಂಜರ್ ಆಯಿತು. ಇದರಿಂದ ಅನೇಕ ಹಳ್ಳಿಗಳಲ್ಲಿ ಜನ ವಿದ್ಯುತ್ ಬಿಲ್ ಪಾವತಿಸೋ ಅಗತ್ಯವೇ ಇಲ್ಲದಂತಾಯಿತು. ನಮ್ಮ ಹಳ್ಳಿಯಲ್ಲಿ ಎಮ್ಮೆ ಕೂಡ ಫ್ಯಾನ್ ಕೆಳಗ್ ಮಲಗುತ್ತೆ ಅನ್ನೋ ಮಾತುಗಳು ಹಳ್ಳಿಗಳಲ್ಲಿ ಕೇಳ್ಬಂದ್ವು. ಇನ್ನು ಒಂದು ಪಾಯಿಂಟ್ ಎರಡು ಕೋಟಿ ಹಿರಿಯ ನಾಗರಿಕರ ವೃದ್ಧಾಪ್ಯ ವೇತನವನ್ನ ನಾನೂರು ರೂಪಾಯಿಂದ ಸಾವಿರದ ನೂರು ರೂಪಾಯಿಗೆ ಹೆಚ್ಚಿಸಿದ್ದು ನಿತೀಶ್ ಸರ್ಕಾರದ ಮತ್ತೊಂದು ಮಹತ್ವದ ನಿರ್ಧಾರ ಆಗಿತ್ತು. ಇದನ್ನ ತಮ್ಮ ಸಮಕಾಲೀನ ನಾಯಕ ಕೊಟ್ಟ ದೊಡ್ಡ ಉಡುಗೊರೆ ಅಂತ ಹಿರಿಯರು ಭಾವಿಸಿದ್ರು. ಇದರಿಂದ ನಿತೀಶ್ ಅವರ ಮಾನಸಿಕ ಆರೋಗ್ಯದ ಬಗ್ಗೆ ಎದ್ದಿದ್ದ ಟೀಕೆಗಳು ಬದಿಗೆ ಸರಿದು ಅವರು ವಿವೇಕಯುತ ಹಿರಿಯ ನಾಯಕ ಅಂತ ಜನರ ಮನದಲ್ಲಿ ಸ್ಥಾನ ಪಡ್ಕೊಳ್ಳೋಕೆ ಕಾರಣ ಆಯಿತು. ಜೊತೆಗೆ ನಿರುದ್ಯೋಗ ವಿಷಯದಲ್ಲಿ NDA ಸರ್ಕಾರದ ವಿರುದ್ಧ ಅಸಮಾಧಾನ ಇತ್ತು. ಆದರೆ ನಿರುದ್ಯೋಗದ ಮೇಲಿನ ಆಡಳಿತ ವಿರೋಧಿ ಮತಗಳು RJD ಹಾಗೆ ಪ್ರಶಾಂತ್ ಕಿಶೋರ್ ಅವರ ಪಕ್ಷದ ನಡುವೆ ಡಿವೈಡ್ ಆದ್ವು. ಇದರ ಜೊತೆಗೆ ಮಹಾಘಟಬಂಧನ್ ಕಾನೂನು ಸುವ್ಯವಸ್ಥೆಯ ವಿಷಯವನ್ನ ಬಿಟ್ಟು ಎಸ್ಐಆರ್ ವಿಷಯದ ಮೇಲೆ ಹೆಚ್ಚು ಗಮನ ಹರಿಸಿದ್ದು ದೊಡ್ಡ ತಂತ್ರಗಾರಿಕೆಯ ಪ್ರಮಾದ ಅನ್ನಿಸ್ಕೊಳ್ತು. ಸೊ ಒಟ್ಟಾರೆ ಎಲ್ಲ ಅಂಶಗಳು ಒಟ್ಟಾಗಿ Nitish Kumar ಅವರನ್ನ ಬಿಹಾರದ ಬಾದ್ಶಾ ಆಗಿ ಮತ್ತೆ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು ಅನ್ನೋದನ್ನೇ ಇಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅದರಲ್ಲೂ ಮಹಿಳಾ ಮತದಾರರ ಪಾತ್ರವೇ NDA ಗೆಲುವಿಗೆ ಕಾರಣ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ.
I welcome it and I am thanking the sisters of Bihar for expressing Uh, their uh, trust and confidence towards N D A Sarkar and more importantly, uh, Modiji's leadership in providing them the, the developmental agenda for them. And uh, the Jungle Raj, as uh, the campaign it was been talked by our leaders. Yes, the, how the under the R J D rule, the jungle was Jungle Raj was uh, uh, been, uh, I mean, conducted themselves in such a way that it is completely anti-democratic. And uh, the people of Bihar, they have seen the N D A government, whether it is Honorable Chief Minister Nitish Kumar's prohibitions, uh, initiatives, and a lot of the women-centric yojanas of the central government. So that has played a very important role. And more importantly, uh, the women. So far, they were only being seen as male voters. Now they are the active participants of the uh, electoral uh, uh, victory, and uh, they are coming in a large number. It shows that the women are expressing their uh, confidence towards the democracy, and as well as now they are in a situation that as whatever they need and whatever the opportunity they require, only the N D A Sarkar would fulfill that. That confidence now they are getting, and because of which they came out in a large number.
साथियों, जब केंद्र में RJD और Congress की सरकार थी, तब उन्होंने जूट किसानों को एमएसपी के रूप में सिर्फ चार सौ करोड़ रुपए दिए, जबकि NDA सरकार अभी तक तेरह सौ करोड़ रुपए से ज्यादा किसानों को दे चुकी है। इसका बड़ा फायदा बिहार के जूट किसानों को हुआ है। साथियों, हमारी सरकार माताओं बहनों की कमाई और दवाई के लिए भी अनेक कदम उठा रही है। मुख्यमंत्री महिला रोजगार योजना इसका सशक्त उदाहरण है। इसके तहत बिहार की एक करोड़ चालीस लाख बहनों के खाते में दस दस हजार रुपये पहुंच चुके हैं। माताएं बहनें, जरा ताली बजा करके मुझे बताइए, ये अच्छा हुआ है कि नहीं हुआ है? आपको ताकत मिली है कि नहीं मिली है? और हमने वादा किया है, जो भी इस पर से कोई काम धंधा शुरू करेंगे उनको आगे सरकार बनने के बाद फिर से पैसा मिलने वाला है। करेंगे ना? हमें बिहार को आगे बढ़ाना है, करेंगे ना? बिहार NDA ने फिर से सरकार बनने के बाद इस योजना का दायरा बढ़ाने की घोषणा की है। साथियों, मुझे परसों ही बिहार की बहनों से फोन कॉल पर बातचीत करने का अवसर मिला था और मुझे बताया गया लाखों बहनें मेरे साथ उस समय जुड़ी थी और घंटे भर मैं बात करता रहा। और जो मैंने उनको सुना, एक एक बहन जो बता रही थी, मुझे विश्वास हो गया है ये हमारी माताएं बहनें, ये हमारी माताएं बहनें समृद्ध बिहार बनाने का संकल्प ले चुकी है और इसलिए वो जंगल राज की वापसी भी कभी भी वापसी नहीं होने देंगे। अब मेरा विश्वास और पक्का हो गया है। आज बिहार को जंगल राज से बचाने के लिए अगर सबसे बड़ा कोई किला है, सबसे बड़ी दीवार है, सबसे बड़े संरक्षक है, तो ये मेरी माताएं बहनें हैं। ये मेरी माताओं बहनों की ताकत है, ये मेरी माताओं बहनों की जागरूकता है।